ರಾಜಾಜಿನಗರ ಕಾಮಾಕ್ಷಿಪಾಳ್ಯ ಕಿರು ಅರಣ್ಯ ಮತ್ತು ಮಕ್ಕಳ ಉದ್ಯಾನವನ ಲೋಕಾರ್ಪಣೆ ಸಂಸದರಾದ ಪಿಸಿ ಮೋಹನ್ ರವರಿಂದ ಜನಪ್ರಿಯ ಶಾಸಕರಾದ ಸುರೇಶ್ ಗೌಡರವರು ಮತ್ತು ಮಾಜಿ ಉಪಮಹಾಪೌರರಾದ ರಂಗಣ್ಣರವರು ಮತ್ತು ಹಿರಿಯ ಮುಖಂಡರಿಂದ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಸುರೇಶ್ ಗೌಡರವರು ಮಾತನಾಡಿ, ಈ ಉದ್ಯಾನವನಕ್ಕೆ ನಿಸರ್ಗಧಾಮ ಎಂದು ನಾಮಕರಣ ಮಾಡಲಾಗಿದೆ. ಇಂದು ಸ್ಥಳೀಯ ನಾಗರಿಕರು ಸ್ವಚ್ಛತೆ ಮತ್ತು ಸದ್ಬಳಕೆ ಮಾಡಿಕೊಂಡು ಆರೋಗ್ಯ ಮತ್ತು ಪರಿಸರವನ್ನು ಸ್ವಚ್ಛತೆ ಕಾಪಾಡಲಿ ಎಂದು ನುಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸಾವಿತ್ರಿ ಸುರೇಶ್ ಕುಮಾರ್, ಮಾಜಿ ಪಾಲಿಕೆ ಸದಸ್ಯರಾದ ಎಂ ಮುನಿರಾಜು, ಮಂಡಲಾಧ್ಯಕ್ಷರಾದ ಸುದರ್ಶನ್, ರಾಘವೇಂದ್ರ ರಾವ್, ಗಿರೀಶ್ ಗೌಡ ಹಾಗೂ ಅನಿಲ್ ರಂಗಣ್ಣ, ಮರಿಯಪ್ಪ, ಜೋಗಯ್ಯ, ಶಿವಾನಂದ್ ಹಾಗೂ ವಿರೂಪಾಕ್ಷಯ್ಯ, ಹನುಮಯ್ಯ, ಶ್ರೀಮತಿ ವೇದ ಸಚ್ಚಿದಾನಂದ ಹಾಗೂ ಆರ್ ಗಿರೀಶ್ ಮತ್ತು ಸ್ಥಳೀಯ ನಿವಾಸಿಗಳು ಪಾಲ್ಗೊಂಡಿದ್ದರು.
ಎಲ್ಲ ನನ್ನ ಆತ್ಮೀಯ ಅಕ್ಕ ತಂಗಿಯರೇ ಮತ್ತು ಅಣ್ಣ ತಂಗಿಯರೇ, ನನಗೆ ರಂಗಣ್ಣ ಫೋನ್ ಮಾಡಿ ಭಾನುವಾರ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದಾಗ ಬಹಳ ಸಂತೋಷ ಆಯಿತು. ಅದರಲ್ಲೂ ಇಲ್ಲಿ ಬಂದ ಮೇಲೆ ಇನ್ನೂ ಬಹಳ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ, ಸಾರ್ವಜನಿಕರು ಯಾವ್ದಾರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ರೆ ಆ ಒಂದು ಕ್ಷೇತ್ರದ ಜನಪ್ರತಿನಿಧಿ ಮೇಲೆ ಒಂದು ವಿಶ್ವಾಸ ಇದ್ರೆ ಮಾತ್ರ ಇವತ್ತು ಇಷ್ಟು ಜನ ಸೇರ್ಲಿಕ್ಕೆ ಒಂದು ಕಾರಣ ಅನ್ಸುತ್ತೆ ನನಗೆ. ಯಾಕೆಂತ ಹೇಳಿದ್ರೆ, ಈ ಒಂದು ಉದ್ಯಾನವನ ಇವತ್ತು ಏನೊಂದು ಉದ್ಘಾಟನೆ ಆಗಿದೆಯೋ ಇವತ್ತಿದೇ ನಾನು ಹೇಳಬಾರ್ದು, ನಾನು ಜನಪ್ರತಿನಿಧಿ ಆಗಲಿ ಬಹಳ ಸುಮಾರು 26 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಜನಪ್ರತಿನಿಧಿ ಈ ತರಹ ಜಾಗ ಬೇರೆ ಎಲ್ಲನ ಇದ್ದಿದ್ರೆ ಆ ಒಂದು ಜನಪ್ರತಿನಿಧಿಗಳು ಕಣ್ಣು ಮುಚ್ಕೊಂತಿದ್ರು, ಈ ಜಾಗ ಯಾರನ್ನ ಪ್ರೈವೇಟ್ ಅವ್ರು ಹೊಡ್ಕೊಂಡ್ ಬಿಡ್ತಿದ್ರು. ಆದ್ರೆ ಸುರೇಶ್ ಕುಮಾರ್ ಅವರು ಇರೋದ್ರಿಂದ ಇವತ್ತು ಇಲ್ಲಿ ಒಂದು ಒಳ್ಳೆಯ ಒಂದು ಉದ್ಯಾನವನ ಬಂದು ಎಲ್ಲರ ಒಂದು ಆರೋಗ್ಯವನ್ನು ಕೂಡ ನಿಜವಾಗ್ಲೂ ಕೂಡ ಕಾಪಾಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಿಜವಾಗ್ಲೂ ಕೂಡ ಈ ಒಂದು ಉದ್ಯಾನವನ ಬಹಳ ಚೆನ್ನಾಗಿದೆ. ನಾನು ಸುಮಾರು ಕಡೆ ಕಾರ್ಯಕ್ರಮ, ನನಗೆ 58 ವಾರ್ಡ್ ಬರ್ತದೆ, 8 ಅಸೆಂಬ್ಲಿ, 11 ತಾಲೂಕ್ ಪಂಚಾಯಿತಿ, 8 ಜಿಲ್ಲಾ ಪಂಚಾಯಿತಿ. ಈ ಕಡೆ ಬಾರ್ಡರು ನನಗೆ ಬರುವಂಥದ್ದು ಸರ್ಜಾಪುರ, ಈ ಕಡೆ ಹೊಸಕೋಟೆ, ಕಾಮಾಕ್ಷಿ ಪಾಳ್ಯ, ಈ ಕಡೆ ಲಾರ್ತು, ಆ ಕಡೆ ಹೆಬ್ಬಾಳ ಬರ್ತದೆ. ಸುಮಾರು ಪಾರ್ಕ್ಗಳಿಗೆ ಹೋಗ್ತೀನಿ. ಆದ್ರೆ ಇವತ್ತು ಈ ಪಾರ್ಕ್ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಇದು ಯಾವುದು ಅಂತ ಹೇಳಿದ್ರೆ, ಸುರೇಶ್ ಕುಮಾರ್ ಅವರು ಬಹಳ ಮುತುವರ್ಜಿ ಮಾಡಿ ಇವತ್ತು ಈ ಪಾರ್ಕ್ ಮಾಡಿಸಿರೋದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲವೂ ಅಷ್ಟು ನೀಟಾಗಿ ಚೊಕ್ಕಟವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಿಜವಾಗ್ಲೂ ನೋಡಿ, ಪಾರ್ಕ್ ಅನ್ನು ಉದ್ಘಾಟನೆ ಮಾಡಿದ್ದೀವಿ. ಎಷ್ಟು ನೋಡಿ, ಪಾರ್ಕ್ ಕೆಲಸ ನಡೆಯುವಾಗ ಗಿಡ ಮರಗಳನ್ನೆಲ್ಲ 3 ತಿಂಗಳ ಕೆಳಗೆ ಕೆಲವು ಹಾಕಿದ್ದಾರೆ, ಕೆಲವು 2 ವರ್ಷದ ಕೆಳಗೆ ಹಾಕಿದ್ದಾರೆ. ಇವತ್ತು ಪಾರ್ಕ್ ಕೂಡ ಇನಾಗ್ರೇಷನ್ ಆಯಿತು.